ಓಂ ನಮಃ ಶಿವಾಯ. ನಮ್ಮೆಲ್ಲರ ಅಂತರಾತ್ಮವನ್ನು ಬಲ್ಲಂತಹ ಪರಮಾತ್ಮನು ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್, ನಮಸ್ತೆ. ನಾನು ನಿಮ್ಮ ಚಂದನ ಸಂತೋಷ್ ಮಾತಾಡೋದು. Chandana Beautiful Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತೊಂದು ವಿಶೇಷ ದಿನ ಇದೆ ನನ್ನ ಪಾಲಿಗೆ. ಸೊ ಹಾಗಾಗಿ ಇವತ್ತಿನ ಡೇನ ನಾನು ಸ್ವಲ್ಪ ವ್ಲಾಗ್ ಆಗಿ ಮಾಡಿಕೊಂಡು ನಿಮ್ಮೊಂದಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನು ನೋಡ್ತಾ ಇದ್ದರೆ, ವ್ಲಾಗ್ಸನ್ನು ನೋಡ್ತಾ ಇದ್ದರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬಲ್ಲಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಸೊ ಪೇಜನ್ನು ಫಾಲೋ ಮಾಡಿ, ಅಲ್ಲಿ ಕೂಡ ಸಪೋರ್ಟ್ ಮಾಡಿ. ನನ್ನ ಬ್ಲಾಗ್ಸಲ್ಲಾದರೂ ಆಯಿತು, ನಾನು ಯಾವುದೇ ನಾರ್ಮಲ್ ಆಗಿರೋ ವಿಡಿಯೋ ಮಾಡಿದರೂ ಆಯಿತು, ಸೊ ನಿಮಗೆ ಯಾವುದಾದ್ರೂ ಹೆಲ್ಪ್ ಆಗುವಂಥ ಒಂದು ವಿಷಯನ ನಾನು ಶೇರ್ ಮಾಡಿಕೊಂಡೇ ಮಾಡ್ಕೋತೀನಿ. ಸೊ ಹೀಗೆ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಸಾಮಾನ್ಯವಾಗಿ ಎಲ್ಲರೂ ಬೆಳಗ್ಗೆ ಎದ್ದ ತಕ್ಷಣ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಸೊ ನಾನು ಹಾಗೆ ಬ್ಯುಸಿಯಾಗಿದ್ದೆ. ನಾನು ಹೇಳೋದು ನಾಲ್ಕೂವರೆ ಗಂಟೆಗೆ ಹೇಳ್ತೀನಿ. ಸೊ ಎದ್ದ ತಕ್ಷಣ ಹೊಸ್ತಿಲು ಪೂಜೆ ಮಾಡೋದು, ಕಸ ಗುಡಿಸೋದು, ಆಮೇಲೆ ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೋದು. ಎದ್ದಾಗ ಇನ್ನೂ ಕತ್ಲು ಕತ್ಲು ಇರ್ತದಲ್ಲ, ಸೊ ಆ ವೆದರನ್ನು ನಾನು ಫುಲ್ ಎಂಜಾಯ್ ಮಾಡ್ತೀನಿ, ನನಗೆ ತುಂಬ ಇಷ್ಟ. ಹಾಗೆ ಸ್ನಾನ ಮಾಡ್ಕೊಂಬಂದು ಟೆರೆಸ್ ಮೇಲೆ ಹೋಗಿ ನೀರೆಲ್ಲ ಖಾಲಿಯಾಗಿರುತ್ತೆ. ಸೊ ಸಿಂಟೆಕ್ಸ್ ಎಲ್ಲ ತುಂಬಿ ಸ್ವಲ್ಪ ಮಾರ್ನಿಂಗ್ ಅದು ಸ ಸೂರ್ಯನ ಬೆಳಕಲ್ಲಿ ಸ್ವಲ್ಪ ಅಡ್ಡಾಡಿಕೊಂಡು ಅದನ್ನೆಲ್ಲ ಸ್ವಲ್ಪ ಶೂಟ್ ಮಾಡಿಕೊಂಡೆ, ತುಂಬಾ ಚೆನ್ನಾಗಿ ಅನಿಸ್ತಿತ್ತು. ಸೊ ಅವತ್ತು ಟಿಫನ್ಗೆ ಅಂಥೇಳಿ ನಾನು ಹಸಿ ಟೊಮ್ಯಾಟೊ ಚಟ್ನಿ ಮತ್ತು ಚಪಾತಿ, ಅಂದರೆ ಫುಲ್ಕಾ ಥರ ಚಪಾತಿನ ಮಾಡ್ಕೊಂಡಿದ್ದೆ. ಸೊ ನಾ ಈ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ. ಮಗಳು ಅವತ್ತು ಪೂಜೆ ಮಾಡ್ತೀನಿ ಅಂತ ಹೇಳಿದ್ಲು, ದೊಡ್ಡ ಮಗಳು. ನಂದು ಡೈಲಿ ರುಟೀನ್ ಏನಪ್ಪ ಅಂತಂದರೆ ಕಸ ಗುಡಿಸಿ ಹೊಸ್ತಿಲು ಪೂಜೆ ಮುಗಿಸ್ಕೊಂಡು ಜಳಕ ಮಾಡಿ ಆಮೇಲೆ ಪೂಜೆ ಮಾಡಿಕೊಂಡು ಅಡುಗೆ ಮಾಡಬೇಕು ಅನ್ನೋದು. ಒಂದೊಂದು ದಿನ ಅವಳು ಪೂಜೆ ಮಾಡ್ತೀನಲ್ಲಂದರೆ ನಂಗೆ ಅದೊಂದು ಕೆಲಸ ತುಂಬಾ ಹೆಲ್ಪ್ ಆಗುತ್ತೆ. ನಾನು ನನ್ನ ಕೆಲಸದಲ್ಲಿ ಅಂದರೆ ಅಡುಗೆ ಮಾಡೋ ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತೀನಿ. ಸೊ ಅವತ್ತು ಅವಳು ಪೂಜೆ ಮಾಡಿದ್ಲು, ನಾನು ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ನನ್ನ ದೊಡ್ಡ ಮಗಳ ಜೊತೆಲಂತೂ ನಮ್ಮ ತಮ್ಮನ ಮಗ ಸುಮ್ಮನೆ ತುಂಟತನ ಮಾಡ್ಕೋತ ಓಡಾಡ್ಕೊಂಡು ಇರ್ತಾ ಇರ್ತಾನೆ. ಹಾಗೆ ಅವಳು ಅವ್ನ ಕರ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡ್ಲು. ಆಮೇಲೆ ಇವರು ಚಿಕ್ಕ ಮಗಳು ಮತ್ತು ಸಣ್ಣವನು ಅವರು ಕೂಡ ಸ್ಕೂಲ್ಗೆಲ್ಲ ರೆಡಿ ಆಗ್ತಾಯಿದ್ರು. ನಾನು ಅಡುಗೆನ ಮಾಡ್ಕೊತಾ ಇದ್ದೆ. ಸೊ ನನಗಂತೂ ಹಸಿ ಟೊಮಾಟೊ ಚಟ್ನಿ, ಚಪಾತಿ ಅಥವಾ ರೊಟ್ಟಿ ಜೊತೆ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಅದನ್ನ ಹೇಗೆ ಮಾಡಿದ್ದೀನಿ ಅನ್ನೋದನ್ನು ಸ್ವಲ್ಪ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಎಲ್ಲರೂ ನನಗಿಂತ ಚೆನ್ನಾಗಿ ಮಾಡೋರು ಇರ್ತಾರೆ, ಬಟ್ ನಂಗೆ ಹೇಗೆ ಮಾಡ್ತೀನಿ ಅದನ್ನು ತೋರಿಸ್ಕೊಂಡಿದ್ದೀನಿ ಇದರಲ್ಲಿ. ಇವತ್ತಿನ ದಿನ ಏನು ವಿಶೇಷಪ್ಪ ಅಂತಂದರೆ, ಬೆಳಗ್ಗೆಯಿಂದ ಸ್ವಲ್ಪ ವೇಟಿಂಗ್ ಮಾಡ್ತಾಯಿದ್ದೆ. ಫೇಸ್ಬುಕ್ ಪೇಜಲ್ಲಿ ನಾನು ಕಾಮಿಡಿ ವಿಡಿಯೋಗಳಿಗೆ ಫಾಲೋವರ್ಸು ಹಂಡ್ರೆಡ್ ಕೆ ಕಂಪ್ಲೀಟ್ ಅಂದರೆ ಒಂದು ಲಕ್ಷ ಫಾಲೋವರ್ಸ್ ನನಗೆ ಸಪೋರ್ಟ್ ಮಾಡಿದರು. ಸೊ ತುಂಬಾ ಖುಷಿಯಾಗಿತ್ತು. ಅದು ಮಾರ್ನಿಂಗೆಲ್ಲ ಆಗಿದ್ದಿಲ್ಲ, ಸೊ ಮಾರ್ನಿಂಗಿಂದ ವೇಟ್ ಮಾಡ್ತಾಯಿದ್ದೆ. ಸೊ ಒನ್ ಓ ಕ್ಲಾಕಿಗೆ ಅದು ಒಂದು ಲಕ್ಷ ಫಾಲೋವರ್ಸ್ ಕಂಪ್ಲೀಟೆಡ್ ಆಯಿತು. ಸೊ ಹಸ್ಬೆಂಡು ಫೋನ್ ಕಾಲ್ ಮಾಡಿ ನನಗೆ ವಿಶಸ್ಸನ್ನು ತಿಳಿಸಿದರು. ಸೊ ನಿನ್ನ ಎಫರ್ಟಿಗೆ ನಿನ್ನ ಅಚ್ ನಿನ್ನ ಏನು ಡ್ರೀಮ್ಸ್ ಇದೆ ಅದೆಲ್ಲ ಫುಲ್ಫಿಲ್ ಆಗ್ತಾಯಿದೆ. ಸೊ ನೀನು ತುಂಬ ಎಫರ್ಟ್ ಮಾಡ್ತಾಯಿದ್ದೀಯಾ, ಹೀಗೆಲ್ಲ ಏನೇನೋ ಹೇಳಿ ತುಂಬಾ ಚೆನ್ನಾಗಿ ಕಂಗ್ರ್ಯಾಚುಲೇಷನ್ಸ್ ಹೇಳಿದರು. ನನಗೆ ಭಾಳ ಖುಷಿ ಆಯಿತು. ಹಾಗೆ ನನ್ನ ಅಡುಗೆ ಕೆಲಸ ಎಲ್ಲ ಮುಗೀತು ಮುಂಜಾನೆದು. ಸೊ ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು ಟಿಫನ್ ತೊಗೊಂಡು. ಫಸ್ಟು ಇವರಿಬ್ಬರು ಹೋಗ್ತಾರೆ, ಆಮೇಲೆ ಚಿಕ್ಕವನು ಸ್ವಲ್ಪ ಒಂದು ಲೇಟಾಗಿರುತ್ತೆ, ಅವ್ರದ್ದು ನೈನ್ ಓ ಕ್ಲಾಕಿಗಿರುತ್ತೆ. ಸೊ ಆಮೇಲೆ ಇವ್ರ ಹಸ್ಬೆಂಡು ಸ್ವಲ್ಪ ಅವತ್ತು ಹೆಲ್ತ್ ಸರಿ ಇಲ್ಲಾಗಿತ್ತು, ಸ್ವಲ್ಪ ಲೇಟಾಗಿ ಎದ್ದಿದ್ರು. ಅವರು ಲೇಟಾಗಿ ಊಟ ಮಾಡಿಕೊಂಡು ಆಮೇಲೆ ದಿನಾನೂ ನಾವಿಬ್ಬರು ಕೂಡೇ ಊಟ ಮಾಡ್ತಾಯಿದ್ವಿ. ಸೊ ಇವತ್ತು ಅವರು ಸ್ವಲ್ಪ ಲೇಟಾಗಿ ಊಟ ಮಾಡಿಕೊಂಡು ಶಾಪ್ಗೆಲ್ಲ ಹೋದರು. ಆಮೇಲೆ ಮಧ್ಯಾಹ್ನದ ಮೇಲೆ ಕಾಲ್ ಮಾಡಿ ನನಗೆ ಕಂಗ್ರ್ಯಾಚುಲೇಷನ್ಸನ್ನು ತಿಳಿಸಿದರು. ಫಸ್ಟು ನಾನು ಫೇಸ್ಬುಕ್ಕಲ್ಲಿ ಒನ್ ಲ್ಯಾಕ್ಸ್ ಫಾಲೋವರ್ಸ್ ಆದ ತಕ್ಷಣವೇ ದೇವ್ರ ಹತ್ರ ಬಂದು ತುಪ್ಪದ ದೀಪನ ಹಚ್ಚಿ ಸೊ ದೇವರಿಗೆ ನಮಸ್ಕಾರ ಮಾಡಿ ದೇವರ ಆಶೀರ್ವಾದ ಸದಾ ಇರಲಿ ಅಂತ ಕೇಳಿಕೊಂಡೆ. ಸೊ ದೇವರ ಆಶೀರ್ವಾದ ಇತ್ತು ಅಂತಂದರೆ ನಮಗೊಂಥರ ಆನೆ ಬಲ ಇದ್ದಾಗೆ. ಸೊ ಫಸ್ಟು ನಾನು ದೇವರಿಗೆ ನಮಸ್ಕಾರ ಮಾಡಿ ದೇವರ ಆಶೀರ್ವಾದನ ಪಡ್ಕೊಂಡೆ. ನನ್ನ ಮಕ್ಕಳೆಲ್ಲ ಹೇಳೋಗಿದ್ರು, ಅಮ್ಮ ಬರೋ ತನಕ ಅಂದರೆ ಒನ್ ಲಕ್ಷ ಫಾಲೋವರ್ಸ್ ಕಂಪ್ಲೀಟ್ ಆಗಿರ್ತಾರೆ, ಸೊ ನಮಗೆ ಪಾರ್ಟಿ ಬೇಕು ಅಂತ ಹೇಳಿದರು. ಹಾಗೆ ಅವತ್ತು ಗುರುವಾರ ಇತ್ತಲ್ಲ, ಸೊ ಸ್ವಲ್ಪ ಇವರು ಮಾರ್ಕೆಟಿಗೆ ಹೋಗಿ ಬನ್ನಿ, ಸ್ವಲ್ಪ ಅರಿಶಿನ ಮತ್ತು ಕುಂಕುಮ ಖಾಲಿ ಆಗಿದೆ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಸೊ ಅದ್ರ ಜೊತೆಗೆ ಅವರು ನನಗೆ ಹೂವು ಕೂಡ ತೊಗೊಂಡು ಬಂದಿದ್ರು. ಅವರಿಗೆ ನಾನು ಹೂವು ಇಟ್ಕೋದು ಅಂದರೆ ತುಂಬಾ ಇಷ್ಟ. ಸೊ ಅವತ್ತು ದೇವ್ರಿಗೆ ಹೂವು ಕೂಡ ಖಾಲಿ ಆಗಿತ್ತು, ಹಾಗೆ ಪೂಜೆ ಮಾಡಿ ಹೋಗಿದ್ಲು. ನಾನು ತರಿಸ್ಕೊಂಡಿದ್ದೆ. ಸೊ ಮಧ್ಯಾಹ್ನದ ಮೇಲೆ ಇಡ್ಸಿದ್ರೆ ಆಯಿತು ಅಂತ ಹೇಳಿ ಆ ಹೂವು ತಂದಿದ್ದನ್ನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಸೊ ಗುರುವಾರ ದಿನ ಅರಿಶಿನ ತರೋದ್ರಿಂದ ಮನೆಗೆ ತುಂಬಾ ಶುಭ ಆಗುತ್ತೆ. ಸೊ ಹಾಗಾಗಿ ನಾನು ಖಾಲಿ ಅಂದರೆ ಇನ್ನೂ ಇತ್ತು, ಸೊ ಅದಕ್ಕೆ ಇನ್ನೂ ಸ್ವಲ್ಪ ಬೇಕು ಅಂತ ತರಿಸ್ಕೊಂಡಿದ್ದೆ. ಈ ಹಿಂದೆ ವ್ಲಾಗ್ಸ್ ಎಲ್ಲ ಮಾಡಿದಾಗ ನಾನು ಹೇಳಿದ್ದೀನಿ, ಯಾವಾಗಲೂ ಖಾಲಿ ಆಗದ ಹಾಗೆ ನೋಡ್ಕೊಳ್ಳೋಂಥ ವಸ್ತುಗಳು ಅಂತ ಹೇಳಿ. ಸೊ ಈ ಹಿಂದೆ ನನ್ನ ವ್ಲಾಗ್ಸನ್ನು ನೋಡಿದವ್ರಿಗೆ ಅದೆಲ್ಲ ಗೊತ್ತಿರುತ್ತೆ. ಸೊ ಹಾಗಾಗಿ ನಾನು ಎಲ್ಲ ವಿಷಯದಲ್ಲಿ ಸ್ವಲ್ಪ ಕೇರಾಗಿ ಇರ್ತೀನಿ. ಯಾಕಂದರೆ ಇಂಥ ಸಣ್ಣ ಪುಟ್ಟ ವಿಷಯಗಳನ್ನು ನಾವು ಮನೆಯಲ್ಲಿ ಪಾಲಿಸ್ತಾ ಬಂದ್ವಿ ಅಂತಂದರೆ ನಮಗೆ ಒಳ್ಳೆಯದಾಗತ್ತೆ ಅನ್ನೋದು ನಮ್ಮ ನನ್ನ ನಂಬಿಕೆ ಮತ್ತು ನನಗೆ ಒಳ್ಳೇದು ಕೂಡ ಆಗಿದೆ. ಸೊ ಹಾಗಾಗಿ ನಾನು ಒಬ್ಬಳೇ ತಿಳ್ಕೋದ್ರಲ್ಲಿ ಏನಿದೆ, ಸೊ ನನ್ನ ನೋಡಿ ಕೆಲವೊಂದಿಷ್ಟು ಜನಕ್ಕಾದರೂ ಯಾರಾದರೂ ನೋಡಿ ಅವರು ಪಾಲಿಸೋರಿದ್ದರೆ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ನಾನು ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿಗಳನ್ನು ನನ್ನ ವ್ಲಾಗ್ಸಲ್ಲಾಯ್ತು, ನಾರ್ಮಲ್ ವಿಡಿಯೋಗಳಲ್ಲಾಯ್ತು ನಾನು ಶೇರ್ ಮಾಡ್ತಾ ಇರ್ತೀನಿ. ಸೊ ಈ ವಿಡಿಯೋದಲ್ಲಿ ನಾನೊಂದು ಹೇಳ್ತೀನಿ ಅಂದಿನಿ, ಯಾವುದಾದ್ರೂ ಒಂದು ನಿಮಗೆ ಹೆಲ್ಪ್ಫುಲ್ ಆಗುವಂಥ ಒಂದು ವಿಷಯನ ಹೇಳ್ತೀನಿ ಅಂತ ಶೇರ್ ಮಾಡ್ಕೋತೀನಿ ಅಂತ ಹೇಳಿದ್ದೆ. ಸೊ ಏನಪ್ಪ ಅಂತಂದರೆ, ಇವಾಗ ಹೇಗಾಗಿದೆ ಅಂದರೆ ಕೈಗಡಿಯಾರಗಳನ್ನು ಒಂಥರ ಕಲರ್ ಕಲರ್ ಎಲ್ಲ ಕಲರಲ್ಲಿ ನಾವು ಗಡಿಯಾರಗಳನ್ನು ಯೂಸ್ ಮಾಡ್ತಾ ಇರ್ತೀವಿ. ಸೊ ಫ್ಯಾನ್ಸಿ ಡ್ರೆಸ್ ಮ್ಯಾಚಿಂಗು ಈ ಥರ ಎಲ್ಲ ವಾಚ್ಗಳನ್ನು ಹಾಕೋತಾ ಇರ್ತೀವಿ, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ. ಯಾವ ಬಣ್ಣದ ವಾಚನ್ನು ಹಾಕ್ಕೊಂಡ್ರೆ ನಮಗೆ ಒಳ್ಳೆಯದಾಗತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಒಂದು ಗೋಲ್ಡನ್ ಸಿಲ್ವರ್ ಇವೆರಡು ಬಣ್ಣದನ್ನು ಹಾಕ್ಕೋಬೋದು, ಬ್ಲ್ಯಾಕ್ ಆ್ಯಂಡ್ ವೈಟ್ ಹಾಕ್ಕೋಬೋದು, ಮತ್ತು ಬ್ಲೂ ಕಲರ್ ಬಣ್ಣದ ವಾಚ್ಗಳನ್ನು ಯೂಸ್ ಮಾಡಿದ್ರೆ ನಮ್ಮ ಟೈಮ್ ಯಾವಾಗಲೂ ಚೆನ್ನಾಗಿರುತ್ತೆ, ನಮ್ಮ ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಸಂಜೆ ಮತ್ತೆ ಮಕ್ಕಳು ಸ್ಕೂಲಿಂದ ಬಂದ ಮೇಲೆ ಸ್ವಲ್ಪ ಪಾನಿಪುರಿ ಪಾರ್ಟಿ ಬೇಕಾಗಿತ್ತು ಅವ್ರಿಗೆ, ಅವ್ರಿಗೆ ತಿನ್ನಿಸ್ಬೇಕು ಅಂತ ಹೊರಗಡೆ ಕರ್ಕೊಂಡು ಹೋಗಿದ್ದೆ. ಸೊ ಹೋಗಬೇಕಾದ್ರೆ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ, ಸ್ವಲ್ಪ ಆಗಲಿಲ್ಲ. ಹಾಗೆ ಲಾಸ್ಟಲ್ಲಿ ಕೊನೆಗೆ ಅಲ್ಲಿ ಪಾನಿಪುರಿ ಶಾಪ್ ಹತ್ತು ಐಸ್ ಕ್ರೀಮ್ ಶಾಪ್ ಹತ್ರ ಅಷ್ಟೇ ವಿಡಿಯೋ ಮಾಡ್ಕೊಂಡ್ವಿ. ಸೊ ಇವತ್ತಿನ ಡೇ ಎಲ್ಲ ನಂದು ತುಂಬಾ ಚೆನ್ನಾಗಿತ್ತು. ಸಾಕಷ್ಟು ಜನ ನನಗೆ ಕಾಲ್ ಮಾಡಿ ಕಂಗ್ರ್ಯಾಚುಲೇಷನ್ಸನ್ನು ತಿಳಿಸಿದ್ದಾರೆ, ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತೀನಿ. ಹಾಗೆ ಯೂಟ್ಯೂಬಲ್ಲಿ ನನಗೆ ಸಪೋರ್ಟ್ ಮಾಡಿ, ಇಲ್ಲಿ ಕೂಡ ನಾನು ನಿಮಗೆ ಹೆಲ್ಪ್ಫುಲ್ ಆಗುವಂಥ ವಿಷಯಗಳನ್ನು ಶೇರ್ ಮಾಡ್ತಾ ಇರ್ತೀನಿ, ಮತ್ತು ಹಾಗೆ ಬ್ಲಾಗ್ಸ್ಗಳನ್ನು ಮಾಡ್ತಾ ಇರ್ತೀನಿ. ಈ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ಬ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thanks for watching ಎಲ್ಲರಿಗೂ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಎಲ್ಲರಿಗೂ.